ಆಗಿದೆ ಟ್ರೈಲರು. ಚಿತ್ರ ಕೂಡ ವೈಬ್ರೆಂಟ್ ಆಗಿ ಇರುತ್ತೆ ಅಂತ ನನ್ನ ಅನಿಸಿಕೆ. ಎಲ್ಲ ರಂಗಭೂಮಿಯ ಬಹುತೇಕ ರಂಗಭೂಮಿಯ ಕಲಾವಿದರನ್ನ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾವನ್ನ ಮಾಡಿದ್ದಾರೆ. ಹೊಸ ಹೊಸ ಪ್ರಯತ್ನಗಳು ಯಶಸ್ವಿ ಆಗ್ಬೇಕಂತಂದ್ರೆ ನಾವು ಹೊಸಬರಿಗೆ ಅವಕಾಶಗಳನ್ನ ಮಾಡ್ಕೊಳ್ಳಬೇಕು. ನಮ್ಮ ಪ್ರೇಕ್ಷಕರಿಗೆ ಇಷ್ಟ ಆಗ್ಲಿಲ್ಲ ಅಂತಂದ್ರೆ ನಾವು ನೂರಾರು ಕೋಟಿ ಸಾವಿರಾರು ಕೋಟಿ ಖರ್ಚು ಮಾಡಿ ಸಿನಿಮಾ ಮಾಡಿದ್ರು ಕೂಡ ಅದನ್ನ ತಿರಸ್ಕಾರ ಮಾಡ್ಬಿಡ್ತಾರೆ. ಅದೇ ನಮ್ಮ ಪ್ರೇಕ್ಷಕರಿಗೆ ಇಷ್ಟ ಆಯ್ತು ಅಂತಂದ್ರೆ ಕಡಿಮೆ ಬಡ್ಜೆಟ್ನಲ್ಲಿ ಸಿನಿಮಾ ಮಾಡಿದ್ ಮಾಡಿದ್ರು ಕೂಡ ಅದನ್ನ ಇಷ್ಟಪಡ್ತಾರೆ. ಎರಡು ಉದಾಹರಣೆಗಳು ಕೂಡ ನಮ್ಮ ಮುಂದೆ ಇದ್ದಾವೆ. ಇವತ್ತು ಹಳ್ಳಿಗಾಡಿನ ಸೊಗಡನ್ನ ಇಟ್ಕೊಂಡು ತಂಡ ಒಂದು ಒಳ್ಳೆಯ ಸಿನಿಮಾವನ್ನ ಮಾಡಿದೆ. ಒಂದು ಹಳ್ಳಿ ಅಂದಮೇಲೆ ಅಲ್ಲಿ ರಾಜಕೀಯ ಇರುತ್ತೆ, ಧಾರ್ಮಿಕತೆ ಇರುತ್ತೆ, ವಿಜ್ಞಾನ ಇರುತ್ತೆ, ಎಲ್ಲವೂ ಇರುತ್ತೆ. ಒಂದು ಹಳ್ಳಿನಲ್ಲಿ ಎಷ್ಟೇ ಜನ ಒಳ್ಳೆಯವರು ಇದ್ರು ಕೂಡ ಒಂದಿಬ್ಬರು ಕೆಟ್ಟವರು ಕೂಡ ಇರ್ತಾರೆ. ಕೆಟ್ಟವರು ಎಷ್ಟೇ ಕೆಟ್ಟದ್ ಮಾಡಿದ್ರು ಕೂಡ ಲಾಸ್ಟಲ್ಲಿ ಜಯ ಆಗೋದು ಒಳ್ಳೇದಕ್ಕೇನೆ. ಹೀಗಾಗಿ ಶಕ್ತಿ ಕೇಂದ್ರವನ್ನ, ಶಕ್ತಿ ದೇವತೆಯನ್ನ ಪ್ರಮುಖ ಕೇಂದ್ರವನ್ನಾಗಿ ಇಟ್ಕೊಂಡು ಅದ್ರ ಜೊತೆಗೆ ರಾಜಕೀಯ ಮತ್ತೆ ಧಾರ್ಮಿಕ ವಿಜ್ಞಾನ ವಿಷಯಗಳನ್ನ ಬೆರೆಸಿ ಒಂದು ಒಳ್ಳೆಯ ಸಿನಿಮಾವನ್ನ ಇಡೀ ಚಿತ್ರತಂಡ ಮಾಡಿದೆ. ಎಲ್ಲರೂ ಕೂಡ ಹೊಸಬ್ರೆ. ನಮ್ಮ RaghuRajaNandan ಅವರಾಗಿರ್ಬೋದು, ನಮ್ಮ ಪ್ರಕೃತಿಯವರಾಗಿರ್ಬೋದು, ಜೊತೆಗೆ ನಿರ್ದೇಶಕರು ಸತೀಶ್ ಅವರು ಕೂಡ ಹೊಸಬ್ರೆ. ಎಲ್ಲರೂ ಏನೋ ಒಂದು ಹೊಸ ಕನಸನ್ನ ಕಟ್ಟಿಕೊಂಡು ಒಂದು ಒಳ್ಳೆಯ ಪ್ರಯತ್ನವನ್ನ ಮಾಡಿದ್ದಾರೆ. ನವೆಂಬರ್ ಏಳನೇ ತಾರೀಕು ಸಿನಿಮಾ ತೆರೆ ಕಾಣ್ತಾ ಇದೆ. ಸಿನಿಮಾ ಯಶಸ್ವಿ ಆಗ್ಬೇಕಂದ್ರೆ ಪ್ರೇಕ್ಷಕರು ಎಷ್ಟು ಮುಖ್ಯನೋ ನಮ್ಮ ಮಾಧ್ಯಮ ಮಿತ್ರರು ಕೂಡ ಅಷ್ಟೇ ಮುಖ್ಯ. ನೀವೆಲ್ಲ ಸೇರಿ ಹೊಸಬರೇನಿದ್ದಾರೆ ಅವ್ರಿಗೆ ನೀವು ಹಾರೈಸ್ಬೇಕು, ಅವ್ರಿಗೆ ನೀವು ಆಶೀರ್ವಾದ ಮಾಡ್ಬೇಕು. ಇವರ ಸಿನಿಮಾ ಇಡೀ ರಾಜ್ಯಾದ್ಯಂತ ತಲುಪುವಂತ ವಿಚಾರದಲ್ಲಿ ನಿಮ್ಮ ಸಹಕಾರ ಅತ್ಯಮೂಲ್ಯ ಅಂತ ನಾನು ಹೇಳ್ತಾ, ಇವತ್ತಿನ ನಮ್ಮ ರಘುನಂದನ್ ರಾಜ ಆಗಿರ್ಬೋದು, ಪ್ರಕೃತಿಯವರಾಗಿರ್ಬೋದು, ಸತೀಶ್ ಆಗಿರ್ಬೋದು, ಮತ್ತೆ ನಮ್ಮ ಬಿ ಕೆ ಆರ್ ಪ್ರೊಡಕ್ಷನ್ ಅವ್ರಿಗೆ ಯಶಸ್ವಿ ಆಗ್ಲಿ, ಚಿತ್ರ ಯಶಸ್ವಿಯಾಗಿ ನಡೀಲಿ, ರಾಜ್ಯಾದ್ಯಂತ ಯಶಸ್ವಿಯಾಗಿ ಚಿತ್ರ ಪ್ರದರ್ಶನ ಕಾಣ್ಲಿ ಅಂತ ನಾನು ಹಾರೈಸ್ತಾ, ಮತ್ತೊಮ್ಮೆ ನನ್ನ ಪರವಾಗಿ ವೈಯಕ್ತಿಕವಾಗಿ ಹಾಗೂ ನಮ್ಮ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಪರವಾಗಿ ನಾನು ಇಡೀ ಚಿತ್ರತಂಡಕ್ಕೆ ಶುಭವನ್ನು ಕೋರ್ತಾ ಈ ಅವಕಾಶ ಕೊಟ್ಟಿದ್ದಕ್ಕಾಗಿ ನಾನು ಮತ್ತೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮ್ಮ ಮಾಲೂರು ವಿಜಯ್ ಇಲ್ಲಿದ್ದಾರೆ, ನಮ್ಮ ಸನ್ಮಿತ್ರರು, ಸುಮಾರು ಒಂದು ಮೂವತ್ತು ವರ್ಷಗಳ ಪರಿಚಯ ಮಾಲೂರಿನವರು. ನಾನು ಕೋಲಾರದಲ್ಲಿ ಪತ್ರಿಕೋದ್ಯಮದಲ್ಲಿ ಇದ್ದಾಗ ಅವ್ರ ಜೊತೆ ನಾನು ಕೆಲಸ ಮಾಡಿದ್ದೇನೆ. ಅವರೊಂದು ಪ್ರಿಂಟಿಂಗ್ ಪ್ರೆಸ್ ಇಟ್ಕೊಂಡಿದ್ರು ಮಾಲೂರಲ್ಲಿ. ನಾನು ಅವಾಗ ಕೋಲಾರ ವಾಣಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ ಕೋಲಾರಲ್ಲಿ. ಆ ಕೋಲಾರಲ್ಲಿ ನಮ್ಮ ಪ್ರೆಸ್ಸಲ್ಲಿ ಪ್ರಿಂಟಿಂಗ್ ಮಿಷಿನ್ ಕೆಟ್ಟೋದ್ರೆ ನಾವು ಟೂ ವೀಲರಲ್ಲಿ ಮಾಲೂರ್ಗೆ ಹೋಗಿ ಅವ್ರ ಪ್ರೆಸ್ಸಲ್ಲಿ ಪೇಪರ್ ಪ್ರಿಂಟ್ ಹಾಕೊಂಡು ಬರ್ತಾ ಇದ್ವಿ. ಅವತ್ತಿಂದ ನಾನು ಅವರ ಗೆಳೆಯನಾಗಿದ್ದೇನೆ. ಅವರು ಕೂಡ ಚಿತ್ರತಂಡಕ್ಕೆ ಬಹಳಷ್ಟು ಸಹಕಾರವನ್ನು ಕೊಟ್ಟಿದ್ದಾರೆ. ಮತ್ತೊಮ್ಮೆ ನೀವೆಲ್ಲರೂ ಕೂಡ ಚಿತ್ರತಂಡಕ್ಕೆ ನಿಮ್ಮ ಸಹಕಾರ ಅತ್ಯಮೂಲ್ಯ. ನೀವೆಲ್ಲರೂ ಸಹಕಾರ ಕೊಡ್ತೀರಿ ಅಂತ ನಾನು ಭಾವಿಸಿದ್ದೇನೆ. ಚಿತ್ರತಂಡಕ್ಕೆ ಮತ್ತೊಮ್ಮೆ ಶುಭಾಶಯಗಳನ್ನು ಕೋರಿ ನಾನು ಮಾತು ಮುಗಿಸ್ತೇನೆ. ಎಲ್ರಿಗೂ ನಮಸ್ಕಾರ, ಧನ್ಯವಾದ.
ರೆಡಿ ಒಂದು ನಿಮಿಷ.
ಹಾ, ಹಾಗೆ ಈ ಸಿನಿಮಾ ಪ್ರೆಸೆಂಟ್ ಮಾಡ್ತಾ ಇರೋದು ನಮ್ಮ ಕನ್ನಡ ಪಿಕ್ಚರ್ ನ Praveen Ekanth sir, editor sir Gyanesh ಅವರು. ಸರ್ ಬನ್ನಿ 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 ಸರ್, ಬನ್ನಿ ಸರ್.